ಮೊನ್ನೆ ನಾವೇನು ರೈತ ಸಂಘ ಸಭೆ ಮಾಡಿದ್ವು. ಎಲ್ಲ ರೈತರದ್ದು ಸಮಸ್ಯೆ ಒಂದು ಇಪ್ಪತ್ತು ದಿವಸ ತನಕ ಮನ್ಯಾಗೆಲ್ಲ ಆರು ಗಂಟೆ ಮ್ಯಾಗ ಎಂಟರ ತಕ ಹತ್ತರ ತನಕ ಒಟ್ಟು ಕರೆಂಟೇ ಇಲ್ದಂಗೆ ಆಗಿತ್ತು. ಕರೆಂಟ್ ಇಲ್ಲಾಗಿದ್ದು ನಮಗೆಲ್ಲ ಫೋನ್ ಹಚ್ತಿದ್ರು, ಕರೆಂಟ್ ಇಲ್ಲ, ಒಟ್ಟು ಹುಡುಗರೆಲ್ಲ ಕತ್ಲ್ಯಾಗ ಅಭ್ಯಾಸ ಮಾಡಕದಾವು, ಅಡ್ಗೆ ಮಾಡ್ಬೇಕಾದ್ರೆ ಕತ್ ಲೈಟ್ ಇಲ್ಲ, ಹುಳ ಹುಬುಟ್ಟಿ ತಿರ್ಗ್ಯಾಡದವು, ಲೈಟ್ ವ್ಯವಸ್ಥೆ ಮಾಡಬೇಕು, ಯಾರಿಲ್ಲ ನಮ್ಗೆ ಯಾರಿಲ್ಲ ಅಂತಂದು ಫೋನ್ ಹಚ್ಚಾನ. ನಾವು ಸಭೆ ಕೂಡ್ಸ್ಕೇಸಿಂದ ಭಾಳ ಜನ ಗುಡಿದಂಡೆ ಮೀಟಿಂಗ್ ಮಾಡಿದ ಕೂಡಲೇ ಅದೇ ಪೆಟ್ಟಿಗೆ ನಾವು ಕೆ ಇ ಬಿ ಅಧಿಕಾರಿಗಳಿಗೆ ಮಾಡ್ಕೇಸಿಂದ ಕರೆಂಟ್ ಕೊಡೋ ವ್ಯವಸ್ಥೆ ಅಂತೂ ನಾವು ಮಾಡಿದ್ವು. ಈಗ ಎಲ್ಲರಿಗೂ ಗೊತ್ತಿದ್ದು ವಿಷಯ ಐತಿ ಅದು. ಅದೇ ರೀತಿ ಒಳಗೆ ಈಗ ಹಿಂದೂ ಕೂಡ ನಾವು ಸಾಕಷ್ಟು ಬಾರಿ ಕರೆಂಟಿನ ವ್ಯವಸ್ಥೆ ಆಗಿರ್ಬೋದು, ನೀರಿನ ಸಮಸ್ಯೆ ಆಯಿತು, ಎಲ್ಲ ರೀತಿಯಿಂದ ಸಮಸ್ಯೆಗಳು ಏನೇನು ನಾವು ಹೋರಾಟ ಮಾಡಿದೆವು ಎಲ್ಲರೂ ವಾಟ್ಸಪ್ ಮೊಬೈಲ್ದಾಗ ಎಲ್ಲ ಕಡೆ ನೀವು ನೋಡ್ಕೊತ ಬಂದಿರಿ. ಬಟ್ ನಿಮ್ದು ಯಾರ್ದು ನಮಗೆ ಸಪೋರ್ಟ್ ಇಲ್ದಂಗೆ ಆಗೈತಿ. ಸಪೋರ್ಟ್ ಇಲ್ಲ ಆದ್ರೂ ನಮ್ಮ ರೈತ ಸಂಘ ಅಂತೂ ರೈತರ ಬೆಂಬಲಕ್ಕಂತೂ ಯಾವಾಗೂ ಐತೆ. ಆ ರೀತಿ ಒಳಗೆ ಈಗೇನು ಕೆಲ್ಸಗಳು ಮಾಡ್ಕೊತ ಬಂದೇವು, ಈ ರೀತಿ ಮತ್ತು ನಾವು ಮುಂದೆ ಹಂಗೆ ಹೋಗ್ಬೇಕಂತಂದ್ರೆ ನಿಮ್ಮ ಸಾಥ್ ಅಂತೂ ನಮ್ಗೆ ಬೇಕೇ ಬೇಕು. ಮತ್ತು ನಾವು ಬರೀ ಒಂದು ಹತ್ತು ಮಂದಿ ನಾವು ಸಾಥ್ ಕೊಟ್ಟು ಅದೇನಂತಾರಲ್ಲ ಡಬ್ಬೆ ಬಾರಿಸಿ ಗುಬ್ಬಿ ಹಾರಿಸ್ರ ಅಂದಂಗೆ ದಗದ್ ಬ್ಯಾಡ ಆಗೈತಿ. ಒಟ್ಟ ಕೆಲಸ ಆಯಿತು, ಕೆಲಸ ಆದ್ಮ್ಯಾಗ ನಮ್ಗೇನು ರೈತ ಸಂಘ ಏನು ಸಂಬಂಧ ಇಲ್ಲಪ್ಪ, ಒಟ್ಟು ಲೈಟ್ರೇ ಬಂದು ನಮ್ಮ ನಮ್ಮ ಬೋಟ್ರು ಹಿಡಿತೇವೆ, ನಾವು ನೀರು ಉಣಿಸ್ತೇವೆ, ನಮ್ಮ ನಮ್ಮ ಲೈಟ್ ಬಂದು ಮನ್ಯಾಗ ಕುಣ್ತೇವಪ್ಪ ಅನ್ನೋ ಲೆಕ್ಕಕ್ಕೆ ಆಗಬಾರ್ದು. ಎಲ್ಲ ರೈತರಂದ್ರೆ ಹೆಂಗಿರ್ಬೇಕಂದ್ರೆ, ರೈತ ಅಂದ್ರೆ ದೇಶದಾಗ ಒಬ್ಬ, ಅದಕ್ಕೆ ಯಾವ ಜಾತಿ ಇಲ್ಲ, ಕುಲ ಇಲ್ಲ, ಏನೂ ಇಲ್ಲ. ಅದಕ್ಕೆ ಈಗೇನು ನಾವು ಇವತ್ತು ಮತ್ತೆ ಹೊಳ್ಳಿ ಮೀಟಿಂಗ್ ಯಾಕೆ ಕೂಡ್ಸಿದ್ವಪ್ಪ ಅಂತಂದ್ರೆ, ಮೊನ್ನೆ ಸಮಸ್ಯೆ ಕ್ಲಿಯರ್ ಆಯಿತು, ಇನ್ನು ಮತ್ತೆ ಮುಂದೂ ಕೂಡ ಸಮಸ್ಯೆಗಳು ಬರ್ತಾವು, ಅದಕ್ಕೆ ರೈತರೆಲ್ಲ ಒಗ್ಗಟ್ಟಾಗಬೇಕು ಅನ್ನೋ ಹಿತದೃಷ್ಟಿಯಿಂದ ಇವತ್ತು ನಾವು ಕೂಡಿಸ್ಬೇಕಂತ ಗುರಿ. ನಮ್ಮ ರೈತರಿಗೆ ಏನಾರೇ ಸಮಸ್ಯೆ ಆದ್ರೆ ಎನಿ ಟೈಮ್ ನಾವು ಯಾವಾಗೂ ಬಂದು ನಿಲ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತೀವಿ ನಾವು. ಅದು ಏನೇ ಸಮಸ್ಯೆ ಬರಲಿ, ಅವತ್ತು ಪೊಲೀಸರು ಬರಲಿ ಅಥವಾ ಒಂದು ಯಾವುದೋ ಒಂದು ಹಾಸ್ಪಿಟಲ್ ಸಮಸ್ಯೆ ಬರಲಿ, ಏನಾರೇ ಒಂದು ಕೃಷಿ ಇಲಾಖೆ ಸಂಬಂಧ ಸಮಸ್ಯೆ ಬರಲಿ, ತಹಶೀಲ್ದಾರ್ ಆಫೀಸ್ನಿಂದ ಏನಾರ ಸಮಸ್ಯೆ ಬರಲಿ, ಡಿ ಸಿ ಆಫೀಸ್ನಿಂದ ಏನಾರ ಸಮಸ್ಯೆ ಬರಲಿ, ಬ್ಯಾಂಕಿನ ಸಮಸ್ಯೆ ಬರಲಿ, ರಸ್ತಾಗಳ ಸಮಸ್ಯೆ ಬರಲಿ, ಯಾವ್ದಾರ ಕಿನಾಲ್ ನೀರಿನ ಸಮಸ್ಯೆ ಬರಲಿ, ಮತ್ತು ಸಾಕಷ್ಟು ಈಗ ಗ್ರಾಮ ಪಂಚಾಯತಿ ಅಂಡರ್ ಒಳಗಂತಂದ್ರೆ ಈಗ ರೈತರಿಗೆ ಅಂತಂದು ಬಹಳಷ್ಟು ಸವಲತ್ತುಗಳು ಬರ್ತಾವೆ. ಏನಾರ ಕೃಷಿ ಹೊಂಡ ಬತ್ತು, ಪತ್ರಗಳು ಬರ್ತಾವು. ಯಾಕಂತಂದ್ರೆ ಈಗ ಟ್ರ್ಯಾಕ್ಟರ್ಗಳು ಸಮಸ್ಯೆ ಅವು ಬರ್ತಾವು, ಗಳೆ ರೂಟ್ರ ಇವು ಎಲ್ಲ ಕೃಷಿ ಇಲಾಖೆದಿಂದ ಕೊಡ್ತಾರೆ. ಇದ್ರಾಗ ಎಷ್ಟು ಮಂದಿ ಕೂತಾರು, ಯಾರ್ಯಾರ ಕೆಲ್ಸಗಳು ಏನೇನು ಪಂಚಾಯತಿ ವತಿಯಿಂದ ಮಾಡ್ಕೊಂಡಿರ್ತಾರೆ ಹೇಳ್ರಿ ನೀವು. ಸರ್ಕಾರ ಸವಲತ್ತುಗಳು ಏನೇನು ತಗೊಂಡಿರಿ?
ಹಾಂ, ಯಾಕೆ ನೀವು ಪಂಚಾಯತ್ಗೆ ಏನು ಸಂಬಂಧ ಇಲ್ಲ ಏನೇನು? ಹಾಂ, ಅದಕ್ಕೆ ಎಲ್ಲರೂ ಹೆಂಗೆ
ಭಾಳ ಸವಲತ್ತು ಇರ್ತಾವ್ರಿ ರೈತರಿಗೆ.
ರೈತಗೆ ಬರ ಐತ್ ಕರ ರೀ, ರೈತಗೆ ಬಂದು ಮುಟ್ಟಾನಲ್ರಿ ಅದು ಒಟ್ಟ.
ಮಾಡ್ಬೇಕಂತಂದ್ರೆ, ಅಲ್ಲ ಈಗ ನೀವು ಐದು ವರ್ಷಕ್ಕೊಮ್ಮೆ ಇಲೆಕ್ಷನ್ಗಳು ಬರ್ತಾವ, ಹಿಂಗದು ಇಲೆಕ್ಷನ್ಗಳು ಬಂದಾಗ ಅದು ಯಾರೇ ಇರಲಿ, ಅದು ಯಾವುದೇ ಪಾರ್ಟಿಯವ್ರು ಇರಲಿ, ಅವ್ರು ಬಂದು ಕಿಶಿಂದ ಏನು ಹೇಳ್ತಾರೋ, ನಾವು ಇಷ್ಟು ಹಾಂ ಚಿಕ್ಕೋಡಿ ತಾಲೂಕದಾಗ ಇಷ್ಟು ಹಳ್ಳಿಗಳು ಬರ್ತಾವು, ಇಷ್ಟು ತಾಲೂಕು ಹಳ್ಳಿಗಳು ಬರ್ತಾವು, ಇಷ್ಟು ಗ್ರಾಮಗಳಿಗೆ, ಇಷ್ಟು ತಾಲೂಕು ಪಂಚಾಯತ್ಗೆ ನಾವು ಇಷ್ಟೆಲ್ಲ ಅನುದಾನ ನಾವು ಕೊಟ್ಟು ಅಂತ ಹೇಳ್ತಾರೆ ಹೇಳ್ತಾರ ಅವ್ರು.
ರೈತ ಕಂಡಪಟ್ಟಿ ಬರ್ದಿದ್ರ ಕರೆ ಮುಟ್ಟಾನಲ್ರಿ ಬಂದು.
ಆದ್ರೆ ಅನುದಾನಗಳು ಎಲ್ಲಿ ಹೊಂಟೈತಿ ಅನ್ನೋದು ಯಾರಿಗೂ ಕೂಡ ವಿಚಾರ ಇಲ್ಲ. ಈಗ ಸಟಪಟ ನಮ್ಮಲ್ಲೇ ಬಿ ಒಂದು ಇಲ್ಲದ್ರು ನಾಲ್ಕರಿಂದ ಐದು ಕೋಟಿ ರೂಪಾಯಿ ನಮ್ಮ ಗ್ರಾಮ ಪಂಚಾಯತಿಗೂ ಬಂದೈತಿ. ಅದ್ರೊಳಗೆ ನಮ್ಮ ರೈತರಿಗೆ ಎಷ್ಟು ಅನುಕೂಲ ಆಯಿತು ಅನ್ನೋದು ಕೂಡ ಯಾರಿಗೂ ಕೂಡ ವಿಚಾರ ಇಲ್ಲ. ಮತ್ತು ಹಿಂಗಾದ್ರೆ ನಾವು ಓಟ್ ಹಾಕಿ ಏನು ಲಾಭ ನಮಗ? ನಮ್ಗೇನು ಲಾಭ ಓಟ್ ಹಾಕಿ? ಬರೇ ನಾವು ಹೇಳೋದು, ಹರಿವತ್ತೆದ್ದು ಹೇಳೋದು, ಲೈಟ್ ಬಟ್ರು ಬತ್ತ ಅಂದ್ರೆ ಮೋಟ್ರ್ ಬಟನ್ ಹಿಡಿಯೋದು, ಕಸ ತೆಗಿಯೋದು, ಕಾಂಗ್ರೆಸ್ ಕೀಳೋದು, ಹಾಂ ಕಬ್ಬು ಬತ್ತಂದ್ರೆ ಕಬ್ಬ ಕಡಿಯೋದು, ಕ ಫ್ಯಾಕ್ಟ್ರಿಗೆ ಕಳ್ಸೋದು, ಬಿಲ್ ಎಟ್ ಬರ್ದಿ ಅಟ್ ತೊಗೊಳೋದು, ಮತ್ತೆ ಕಿರಾಣಿ ಅಂಗಡಿ ಸಾಲ ಮಾಡೋದು, ಹಾಂ ಲೈಟ್ ಬಿಲ್ ಎಟ್ ಬರ್ದಿ ಅಟ್ ತುಂಬೋದು, ಈ ರೀತಿ ನಡೆದೈತಿ. ಮತ್ತು ನೋಡ್ರೆ ಎಮ್ ಜಿ ಬ್ಯಾಂಕ್ ಸಾಲ ತೀರ್ಬತ್ತು, ಎಸ್ ಬಿ ಐದಾಗ ಸಾಲ ತೀರ್ಬತ್ತು, ಕೋಆಪರೇಟಿವ್ದಾಗ ಸಾಲ ತೀರ್ಬತ್ತು, ಇದೇ ಹೇಳ್ಕೊತ ಕುಂಡ್ರೋದೈತಿ ರೈತರು ಬರೀ. ಆಯ್ತು, ಹಿಂಗಾದ್ರೆ ರೈತರು ಯಾವಾಗ ಸುಧಾರಣೆ ಆಗವ್ರ? ಮತ್ತು ನೋಡ್ರೆ ದೊಡ್ಡ ಲೆಕ್ಕದಾಗ ರೈತ ದೇಶದ ಬೆನ್ನೆಲುಬು. ಅದಕ್ಕೆ ನೀವೆಲ್ಲ ಹೆಂಗಾಗ್ಬೇಕಂತಂದ್ರೆ ವಿಚಾರವಂತರಾಗ್ಬೇಕು. ಎಲ್ಲಿ ನಾವು ಕೈ ಹಾಕಿದ್ರೆ ಯಾವ ಕೆಲಸ ಆಗ್ತೈತಿ, ಒಂದು ರೈತರನ್ನೆಲ್ಲ ಒಂದು ಒಗ್ಗಟ್ಟು ಮಾಡಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಇವತ್ತು ಏನೇನು ಸಮಸ್ಯೆಗಳು ನಡೆದವು ರೈತರ ಬಗ್ಗೆ, ಆ ಎಲ್ಲ ಸಮಸ್ಯೆಗಳು ನಾವು ಬಗೆ ಹರ್ಸ್ಕೊಂಡ ನಾವು ರೈತರೆಲ್ಲ ನಮ್ಮ ರೈತರೆಲ್ಲ ಸುಧಾರಣೆ ಆಗ್ಬೇಕಂತಂದ್ರೆ ನಾವೆಲ್ಲ ಒಂದು ಆಗಾಕಬೇಕು. ಈಗ ಮುಂದೆ ಈಗ ನಾವು ಕ್ಲಿಯರ್ ಆಯ್ತು, ಮತ್ತೆ ಮುಂದೆ ಸಮಸ್ಯೆ ಬರೋದರ್ಲೆ, ಮತ್ತೆ ಕರೆಂಟ್ ಸಮಸ್ಯೆ ಬರೋದ, ನೀರಿನ ಸಮಸ್ಯೆ ಬರೋದ.
ಮತ್ತ್ ಬರೋದಿಲ್ಲ ಎಲ್ಲ ಸಮಸ್ಯೆ ಬರೋದೇ ರೀ.
ಮತ್ತು ಆ ಟೈಮ್ದಾಗ ಇವತ್ತ ನಾವು ಯಾರೂ ಕೂಡ್ಲಿಲ್ಲ ಅಂತಂದ್ರೆ ನಾಳೆಗೆ ಮತ್ತೆ ಹೆಂಗೈತೆ? ಅದಕ್ಕೆ ಎಲ್ಲಾರು ವಿಚಾರ ಮಾಡ್ಬೇಕು. ಇವತ್ತು ಹೆಂಗಂದ್ರ ಒಂದು ಯಾವ್ದಾರ ಒಂದು ಒಂದು ಮದ್ವೆ ಕಾರ್ಯಕ್ರಮ ಮಾಡ್ತೀವಿ, ಒಂದು ಯಾವ್ದಾರ ಒಂದು ಪೂಜಾ ಕಾರ್ಯಕ್ರಮ ಮಾಡ್ತೀವಿ, ಹೆಂಗೆ ನಾವೆಲ್ಲ ಅಂತಮರು ಕುಡ್ಕೊಂಡು ಏನ್ ನಡ್ರಪ್ಪ ಮತ್ತು ಅವ್ರದ್ದು ಮನೆ ಕಾರ್ಯಕ್ರಮ ಐತಿ, ನಾವೆಲ್ಲರೂ ಕೈ ಹಚ್ಚಾಕಬೇಕು.
ಅವಾಗ ಏನಾಗ್ತೈತಿ, ಆ ಕಾರ್ಯಕ್ರಮ ಅಗದಿ ಯಶಸ್ವಿ ಆಗ್ತೈತಿ. ಒಂದು ಮದ್ವೆ ಕಾರ್ಯಕ್ರಮ, ಒಂದು ಮದ್ವೆ ಕಾರ್ಯಕ್ರಮದಾಗ ನೋಡ್ರಿ, ಇವತ್ತೊಂದು ನಾಲ್ಕು ಮಂದಿ, ಹಾಂ ನೀವು ಆ ಕೋಡಿಗೆ ಹೇಳ್ಕೊರಪ್ಪ, ನಾವು ಈ ಕೋಡಿಗೆ ಹೇಳ್ಕೊತೀವಿ, ಅಲ್ಲಿ ಹೋಗಿ ಹೇಳ್ಕೊರಿ, ನೀವು ಆ ಅಂತಂಬ್ರಿಗೆ ಹೇಳ್ಕೊರಿ, ಆ ಪೌನಿರ್ಗೆ ಹೋಗಿ ಆ ಊರಿಗೆ ಹೋಗಿ ಹೇಳ್ಕೊರಿ ಅಂತ ನಾವು ಮಾತಾಡ್ತೇವೆ. ಹಂಗೆ ಹೋಗಿ ಎಲ್ಲರೂ ಹೇಳ್ಕೊಂಬರ್ತೇವೆ. ಆ ಟೈಮ್ದಾಗ ಎಲ್ಲರೂ ಒಂದು ದಿನ ಒಂದು ಪೌನೇರಪ್ಪ ಎಲ್ಲರೂ ಕೂಡ್ರಪ್ಪ ಅಂತ ಒಂದು ಮದ್ವೆ ಚಂದಂಗೆ ಕಾರ್ಯಕ್ರಮ ಮುಗಿದು ಹೋಗ್ತೀವಿ. ಹಂಗೆ ಇವತ್ತು ನಮ್ದು ಯಾವುದೋ ಒಂದು ಸಮಸ್ಯೆ ಬತ್ತಪ್ಪ ಅಂತಂದ್ರೆ, ಇವತ್ತು ಒಂದು ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ಬೇಕಂತಂದ್ರೆ ನಾವೆಲ್ಲ ಪ್ರತಿ ಹಳ್ಳಿಯವರು ಕುಡ್ಕೊಂಡು ಎಲ್ಲ ರೈತರು ಕುಡ್ಕೊಂಡು ಒಂದು ಹೋರಾಟಕ್ಕೆ ನಾವು ನಿಂತು ಅಂದ್ರೆ ಸಾವಿರಾರು ಗಟ್ಟಲೆ ರೈತರು ನಿಂತ್ರಪ್ಪ ಅಂದ್ರೆ ಒಂದು ಒಂದು ರೈತರದೊಂದು ಬಲ ಆಗ್ತೈತಿ. ಅವಾಗ ಅವು ಯಾರೇ ಇರಲಿ ಅವ್ರ ಮಂತ್ರಿ, ಅವಾಗ ರೈತರದ್ದು ಕೇಳುವಂಥದ್ದು ಒಂದು ಅವ್ರಿಗೂ ಒಂದು ಇರ್ತೈತಿ. ಯಾಕಂದ್ರೆ ರೈತರ ಅಂದ್ರೆ ಇವತ್ತೊಂದು ಒಂದು ಶಕ್ತಿ ಅಂತಂದ್ರೆ ಇವತ್ತು ಸರ್ಕಾರಕ್ಕೆ ಹೆದರ್ಸುವಂತಂದ ಯಾರಾದ್ರ ಹಸಿರು ಶಾಲು ಒಂದೇ ಇವತ್ತು. ಅದಕ್ಕೆ ಒಂದು ಸಾವಿರಾರು ಲೆಕ್ಕದಾಗ ಒಂದು ಹಸಿರು ಶಾಲು ಕುಡಿದಪ್ಪ ಅಂತಂದ್ರೆ ಆಟೋಮೆಟಿಕ್ ಆಗಿ ರೈತರದ್ದು ಏನು ಸಮಸ್ಯೆ ಐತಿ ಅದು ಬಗೆಹರಿಸುವಂಥ ಕೆಲಸ ಸರ್ಕಾರವು ಕೂಡ ಮಾಡ್ತಾವೆ. ಮತ್ತು ನಾವು ಬರೀ ಒಂದು ಹತ್ತು ಮಂದಿ ಹೋಗಿ ನಿಂತಪ್ಪ ಅಂತಂದ್ರೆ ಪೊಲೀಸರು ಬರ್ತಾರೆ, ಬಡಿಗೆ ತುಂಬ ಬೇಷ್ ಕೊಟ್ಟು ಕಳಿಸ್ಬಿಡ್ತಾರೆ. ಆದ್ರೆ ಇಲ್ಲಿವರೆಗೆ ನಾವು ಹತ್ತ ಮಂದಿ ಕೂಡ್ರವಿ ಆ ಹತ್ತ ಶಾಲದ ತಾಕತ್ತು ಏನು ಅನ್ನೋದು ನಾವೆಲ್ಲರಿಗೂ ತೋರಿಸಿದೀವಿ.
ನಾ ಮನ್ಯಾಗಿಲ್ಲ, ಹೊರಗಿದ್ದೇನು.
ಅದಕ್ಕೆ ಏನ ನಾವಂತೂ ಮಾಡಿದಂತೂ ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ. ಇನ್ನು ಮುಂದೆ ನಾವೆಲ್ಲರೂ ಹೆಂಗೆ ಇರ್ಬೇಕಪ್ಪ, ಹೆಂಗೆ ಕೂಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಚರ್ಚೆ ಮಾಡ್ಬೇಕು ಅನ್ನೋದಂದ್ರೆ ನಾವು ಪ್ರತಿ ವಾರ ವಾರಗಟ್ಲೆ ಒಂದೊಂದು ಸಭೆ ಮಾಡ್ಕೋಬೇಕು. ಮತ್ತೊಂದು ಈ ಒಂದು ಇದ್ರೊಳಗಂದ್ರೆ ಈ ಹಿಂದಿನ ಪೀರಿಯಡ್ದಾಗ ಅಂದ್ರೆ ಈಗ ಒಂದು ಒಂದು ಯಾ ಮೂರ್ನಾಲ್ಕು ತಿಂಗಳ ಹಿಂದೆ ಒಂದು ಕೆಲವೊಂದಿಷ್ಟು ಚರ್ಚೆಗಳು ನಮ್ಮಲ್ಲಿ ನಮ್ಮಲ್ಲಿ ಆಗಿದಾವೆ. ನಮ್ಮ ನಮ್ಮ ಮಂದಿ ಇಲ್ಲ ಹಿಂಗೆ ಮಾಡ್ರಿ ಹಿಂಗೆ ಅಂತಂದು ಅದು ಕೂಡ ಚರ್ಚೆ ಆಗೈತಿ. ಈಗ ನಾವು ಹಿಂದ್ಕಲ್ಲಿ ಇಲೆಕ್ಷನು ಕೂಡ ನಿಂತು, ಗ್ರಾಮ ಪಂಚಾಯತಿ ಎರಡು ಸಲ ನಿಂತು, ಎಮ್ ಎಲ್ ಎಗೆ ನಿಂತು. ನಾವೇನಂದು ನಾವೇನು ಯಾರಿಗೇನು ರೊಕ್ಕ ಕೊಡಂಗಿಲ್ಲಪ್ಪ, ದಾರು ಕೊಡ್ಸಂಗಿಲ್ಲ, ಚಿಕನು ತಿನ್ಸಂಗಿಲ್ಲ, ನಮಗೆ ಹೋಟ್ ನಿಮ್ಗೆ ಕೆಲಸ ಬೇಕಾದ್ರೆ ನಮಗೆ ಓಟ್ ಹಾಕ್ರಿ, ಯಾರಿಗೂ ಸ್ಪೆಷಲ್ ಇಲ್ಲ, ಕೆಲಸ ಬೇಕಾದ್ರೆ ಓಟ್ ಹಾಕ್ರಪ್ಪ ಅಂತ ನಾವು ಅಂದ್ವಿ.
ಬರೋಬ್ಬರಿ.
ಆಯಿತು, ಅವ್ರಿಗೆ ಯಾರು ಬೇಕಾಗಿದ್ರೆ ಅವ್ರಿಗೆ ಓಟ್ ಹಾಕಿರಿ. ಮ್ಯಾಗಿನ ಲೆವೆಲ್ದಾಗ ನಮ್ಮ ಕೆಲಸ ನಡೆದವ. ರೈತರಿಗೆ ಏನು ಬೇಕು? ಕರೆಂಟ್ ಬೇಕು, ನೀರು ಬೇಕು, ಹಾಂ ಬೆಂಬಲ ಬೆಲೆ ಬೇಕು. ಇವತ್ತು ಕಾಯಿಪಲ್ಲೆ ನಾವು ಹಚ್ತೇವು, ಮೂವತ್ತು ರೂಪಾಯಿ ಕಿಲೋ ಇರ್ತೈತಿ. ಅಲ್ಲ ಅವನವ್ನು ಇವತ್ತು ಮೂವತ್ತು ರೂಪಾಯಿ ಕಿಲೋ ಕಾಯಿಪಲ್ಲೆ ಐತೆ ಅಂದ ಕೂಡಲೇ ಎಲ್ಲರೂ ಹೊಲ್ದಾಗ ಬಿತ್ತು ಬಿಡ್ತಾರು. ಮಾರನೇ ದಿವಸ ಅಂದ್ರೆ ಅದು ಕಾಯಿಪಲ್ಲೆ ನಮ್ಮ ಕೈಗೆ ಬರೋದಕ್ಕೆ ಅಂತಂದ್ರೆ ಅಲ್ಲಿ ಮೂರು ರೂಪಾಯಿ ಕಿಲೋ ಆಗಿಬಿಟ್ಟಿರ್ತೈತಿ. ಅಂದ್ರೆ ನಾವು ಅದು ಹಚ್ಚಿದ್ದ, ಅದು ಔಷಧಿ ಹೊಡೆದ್ದ, ಗಳೆ ಹೊಡೆದ್ದ, ಹಾಂ ಅದನ್ನು ಹರಿದದ್ದ ಆಳಿನ ಪಗಾರ, ಹೊಳ್ಳಿ ಅದನ್ನು ತಗೊಂಡ ಸೌದಾಕ್ ಹೋಗೋದು ಬಾಡಿಗೆನೂ ಹೊಂಟಂಗಿಲ್ಲ ಮಾರಿದ ಕೂಡಲೇ. ಅದಕ್ಕೆ ಈ ಥರ ಆಗದೈತಿ. ನಮಗೂ ಒಂದು ಯಾವ್ದಾರ ಒಂದು ಕನಿಷ್ಠ ಒಂದು ಬೆಲೆ ಬೇಕು ನಮಗೂ. ಬೇಕಾ ಬ್ಯಾಡ್ರಿ?
ಹಾಂ, ಈಗ ನೀವು ಅಂಗಡ್ಯಾಗ ಹೋಗ್ತೀರಿ, ಈಗ ನೀವೇ ಬೆಳೆದಿರ್ತೀರಿ ಕಬ್ಬು, ಕಬ್ಬು ಬೆಳೆದಿರ್ತೀರಿ, ಒಂದು ಟನ್ನಿಗೆ ಅವ್ರ ಇಪ್ಪತ್ತೈದು ನೂರ, ಇಪ್ಪತ್ತೇಳ್ನೂರ, ಇಪ್ಪತ್ತೆಂಟುನೂರ, ಮೂರು ಸಾವಿರ, ಹಾಂ ಇಪ್ಪತ್ತೇಳ್ನೂರ ಐವತ್ತ, ಒಂದು ಮೂರು ಸಾವಿರದ ಯಾ ಒಮ್ಮೆ ಇಪ್ಪತ್ತೊಂಬತ್ತು ನೂರ ಐವತ್ತು ಮಾಡ್ತಾರೆ.
ಬೇಕ್ರಲ್ಲ. ಹ್ಮ್. ಹಾ.
ಹಿಂಗೆ ರೇಟ್ ಮಾಡ್ತಾರೆ.
ಹ್ಮ್.
ಆ ರೇಟ್ ಮಾಡಿದ ಕೂಡಲೇ ಅದಕ್ಕೊಂದು ಬೆಲೆ ಇರಂಗಿಲ್ಲ. ಇಷ್ಟ ನಾವು ಕಬ್ಬ ಹಚ್ಚೋ ಟೈಮ್ದಾಗ ಇಷ್ಟು ಬೆಲೆಗೆ ಇವತ್ತು ಈ ಸಲ ಫ್ಯಾಕ್ಟ್ರಿ ತಗೋತಾರ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದು ಯಾವಾಗ ಅವ್ರು ಘೋಷಣೆ ಮಾಡ್ತಾರ ಅವ್ರು ಅವ್ರಿಗೆ ಬಿಟ್ಟದು.
ಹೌದು.
ಅಂದ್ ನಾವು ಸಕ್ಕರೆ ತರಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಕಿಮ್ಮತ್ತು ಅದ್ರದ ನಮ್ಗೆ ಇವತ್ತ ಗೊತ್ತಿರ್ತೀವಿ. ಇನ್ನ ಮುಂದೆ ಜಾತ್ರೆನ ಬರೋದು ಏನೋ ಒಂದು ತಿಂಗಳು ಇರ್ತೈತಿ, ನಾವು ಇವತ್ತು ಗೊತ್ತಿರ್ತೀವಿ ಸಕ್ಕರೆ ರೇಟ್ ಏಟೈತಿ ಅನ್ನೋದು.
ಹೌದು.
ಅವಾಗೂ ಇಟ್ಟ ತಗೋತಾರ ಅನ್ನೋದು ನಮ್ಗೆ ಗೊತ್ತಿರ್ತೈತಿ. ಒಂದು ಚಾಕ್ಲೇಟ್ಗೂ ಕಿಮ್ಮತ್ತು ಐತಿ, ಆದ್ರೆ ರೈತ ಬೆಳೆದ ಬೆಳೆಗೆ ಯಾವುದಕ್ಕೂ ಕಿಮ್ಮತ್ತಿಲ್ಲ.
ಕಿಮ್ಮತ್ತಿಲ್ಲ.
ಯಾಕಂತಂದ್ರೆ ನಾವು ಕರೆಕ್ಟಾಗಿಲ್ಲ.
ಹ್ಮ್.
ಇವತ್ತೆಲ್ಲ ನೋಡ್ರಿ, ರೈತನ ಬದುಕು ಒಂದು ಬಿಟ್ಟು ಕಿಶಿಂದ ಉಳ್ಕಿದ್ದು ಎಲ್ಲದಕ್ಕೂ ಕಿಮ್ಮತ್ತು ಅದಾವ, ಎಲ್ಲದಕ್ಕೂ ಬೆಲೆ ಅದಾವ. ಹೊಳ್ಳಿ ರೈತರ ಕಡೆ ತಗೊಂಡದಕ್ಕೆ ಹೊಳ್ಳಿ ಅವ್ರು ಮಾಡೋದು ಇದಕ್ಕೆ ಒಂದು ಪ್ರತಿಯೊಂದಕ್ಕೂ ಬೆಲೆ ಅದ. ಈಗ ಬಟಾಟೆ ಬೆಳಿತೀರಿ ನೀವು, ಬಟಾಟೆ ಬೆಳೆದ ಕೂಡಲೇ ಅದ್ರ ಚಿಪ್ಸ್ ರೆಡಿ ಆಗ್ತೈತಿ.
ಹಾಂ, ಹೇಳು.
ಬಾಳಿಕಾಯಿ ಬೆಳಿತಾರೋ ಅದ್ರದ್ದು ಚಿಪ್ಸ್ ರೆಡಿ ಆಗ್ತಾವ.
ಇದೇ.
ಹಿಂಗ ಅವತ್ತನ್ನ ಹೋಗಿ ಕಿಶಿಂದ ಅದೊಂದು ಪ್ಯಾಕೆಟ್ ಮಾಡ್ರಪ್ಪ ಅಂದ್ರೆ ಆ ಪ್ಯಾಕೆಟ್ಗೆ ಒಟ್ಟು ನಾವು ಐದು ರೂಪಾಯಿ ಹತ್ತು ರೂಪಾಯಿ ನಾವು ಕೊಟ್ಟು ತಗೋತೇವೆ.
ಊರಾಗ
ಆದ್ರೆ ಬ ನಮ್ಮ ಬಟಾಟೆ ಬೆಳೆದದ್ದು ಕಿಮ್ಮತ್ತು ಇರಂಗಿಲ್ಲ.
ಮೂರು.
ನಾವು ಮಾರೋ ಟೈಮ್ದಾಗ ಅದು ಎಷ್ಟು ಇರ್ತೈತಿ ಅಟ್ಕ ಹೋಗಿ ಕೊಡ್ಬೇಕು ನಾವು.
ಹ್ಞೂ.
ಅಂದ್ರೆ ಮೂರು ಮಂದಿ ಪಗಾರ ಎಷ್ಟಾಯ್ತು, ಅವ ಅದನ್ನ ಬೆಳೆದದ್ದ ತಿಂಗಳ ತನಕ ಗುದ್ದಾಡಿ, ಎರಡೆರಡು ತಿಂಗಳ ತನಕ ಗುದ್ದಾಡಿ ಅದಕ್ಕೆ ಪಾಲನ್ ಪೋಷಣೆ ಮಾಡಿದ ಅದ್ರ ಬಿಲ್ ಎಟ್ ಮಾಡಿದ್ದು ಅಂದ್ರೆ ಹಿಂಗಾಗೈತಿ. ಆದ್ರೆ ಯಾರೂ ಕೂಡ ಬೆಳೆ ಮಾಡೋದ ಬಿಟ್ಟಿಲ್ಲ, ಬಿಡಂಗೂ ಇಲ್ಲ. ಯಾಕಂದ್ರ ಇಡೀ ದೇಶಕ್ಕೆ ಅನ್ನ ಹಾಕವ್ರು. ಮನ್ಯಾಗ ಎಣ್ಣೆ ಕಡಿಮೆ ಬೀಳಿ, ಸಕ್ಕರೆ ಇಲ್ಲಾಂದ್ರೆ ನಡೀಕರೆ ಹೊಲ್ದಾಗ ಬೆಳೆ ಬೆಳೆಯೋದ ಬಿಡಂಗಿಲ್ಲ. ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಬರೇ ನಾವು ಬಿಡಪ್ಪ ಇವತ್ತು ಆಗೈತಿ, ಏನು ಎಲ್ಲರ ಲೆಕ್ಕದಾಗ ನಮಗೂ ಬರ್ತೈತಪ್ಪ ಅನ್ಕೋತ ಕೂತು ಅಂತಂದ್ರೆ, ಈಗ ನಮ್ಗೆ ಹಿಂದ್ಕಲೆ ವಡ್ರಾಳದಿಂದ ಫೋನ್ಗಳು ಬರ್ತಿದ್ವು, ಹಿರಿಕೂಡಿಂದ ಫೋನ್ಗಳು ಬಂದು, ಎಲ್ಲಿ ನಮ್ಮಲ್ಲಿ ಪೇಟ್ಯಾಗ ಒಂದು ಯಾರೇ ಒಂದು ಹತ್ತು ರೂಪಾಯಿ ಒಂದು ಒಂದು ಪಲ್ಯನೋ ಅಥವಾ ಒಂದು ಏನಾರ ಒಂದು ತರಕಾರಿಗಳು ತೊಗೊಂಡು ಹೋದ್ರಪ್ಪ ಅಂತಂದ್ರೆ ಅದಕ್ಕೆ ಒಂದು ಎಪ್ಪತ್ತು ರೂಪಾಯಿ ಪಾವತಿ ಹರಿಯುವಂಥದ್ದು ಮಾಡೋದ. ಅದು ಎಷ್ಟು ಹತ್ರ ಹುಟ್ಟತೈತಿ ಬೆರ್ತೈತಿ, ಅದು ಅವ್ ಅವ್ನು ಯಾವ ಮಾರೋ ಅವಂಗ ಗೊತ್ತು ಪಾಪ. ಹಾಂ, ಇವ್ರು ಹೋದ ಕೂಡಲೇ ಎಪ್ಪತ್ತು ರೂಪಾಯಿ ತಗೋದು, ಮತ್ತು ಎತ್ ಸಿಕ್ಕದ ಮಾತಾಡೋದು. ಆ ಯಾರೇ ಹೆಣ್ಮಕ್ಳು ಹೋಗಿರು ಅಂದ್ರೆ ಅದೊಂದು ವಿಡಿಯೋ ಭೀ ವೈರಲ್ ಆಗಿತ್ತು. ಅದು ಎತ್ ಸಿಕ್ಕದ್ ಬೇಯೋದು, ಬುಟ್ಟಿ ಎಬ್ಸಿ ಒಗ್ಯೋದು, ಹಿಂಗೆಲ್ಲ ಮಾಡಿದ ಅಂದ್ರೆ ಯಾ ಮೊನ್ನೆ ಅವ್ರು ಫೋನ್ ಹಚ್ಚಿದ್ರು ನಮಗೆ ಬಿಲ್ ತೊಗೊಳದಾರಿ, ಇಟ್ಟು ಮಾಡಾದಾರು, ಹಿಂಗೆಲ್ಲ ಮಾಡಾಕದಾರು, ಅದನ್ನೆಲ್ಲ ಬಂದ್ ಮಾಡ್ತೀರಿ ಅಂತಂದು. ಆಯ್ತಪ್ಪ, ನೀವು ಬಂದ್ ಮಾಡ್ಸೋದು ಬಂದ್ ಮಾಡ್ಸೋನು, ನೀವು ಎಷ್ಟು ಮಂದಿ ರೈತರದ್ರಿ ಕೂಡ್ರಪ್ಪ ಅಂತಂದು ನಾವು. ಆಯ್ತು, ಇಲ್ಲ ನಾವು ಇವತ್ತಿಲ್ಲ, ಮತ್ತು ನೀವು ಯಾವಾಗ ಬರ್ತೀರಿ ಹೇಳ್ರಿ, ಮತ್ತು ನಾವು ನೀವು ಕೂಡ್ಸ್ರಿ, ನೀವು ಫೋನ್ ಹಚ್ರಿ, ನಾವು ಬರ್ತೇವು ಬರ್ತೇವ ಅಂದ ಕೂಡಲೇ ಅವ್ರು ಫೋನ ಹಚ್ಚಿಲ್ಲ ನಮ್ಗೆ. ಅಂದ್ರೆ ಹೇಳೋದು ಅಷ್ಟೇ. ಅಂದ್ರೆ ಅವ್ನು ಒಬ್ಬ ಎಲ್ಲಿ ಒಬ್ಬ ಸಂದ್ರ ಕೂತು ಎಲ್ಲರೂ ಫೋನ್ ಹಚ್ಚಿ ಬಿಡ್ತಾವ, ಎಲ್ಲಿ ಬಂದ್ ಮಾಡ್ತೀರಿ ಇದನ್ನ, ಬಂದ್ ಮಾಡಿ ಹೆಂಗೆ ಬಂದ್ ಮಾಡ್ಸೋದ?
ಹಾ, ಒಬ್ಬ ನಾ ಒಬ್ಬ ಹೋಗಿ ಬಂದ್ ಮಾಡ್ಸಲಿ.
ಅದಕ್ಕೆ ಯಾನ್ ಬೇಕದ್ ಬೇಕರ್ಲಿ.
ಹಾ, ಈಗ ನೋಡ್ಲ ಕೇಬಲ್ ಸುಡಿತು ಅವ್ನ ಮನುಷ್ಯಾಗ ಐವತ್ತು ಮಂದಿ ಬರ್ತೇವೆ, ಒಂದು ಗಂಡ ಮಗ ಅವ್ನು ಐವತ್ತು ಮಂದಿ ಬರ್ತೇವೆ, ಹೊಳ್ಳಿ ತಿರುಗಿ ಒಂದ ಫೋನ್ ಎಬ್ಸಾಕ್ ತಯಾರಿಲ್ಲ ಅವ್.
ಐದು ಮಂದಿ ಅನ್ನೋದು ಅಲ್ಲಿ.
ಆಯ್ತು, ಅದಕ್ಕೆ ಹಿಂಗೆ ನಡತಾವು. ಅದು ಹೆಂಗಾಗೈತೆ ಅಂದ್ರೆ ಹೊಟ್ಟೆ ಕಡಿಯೋದ ಬೇರೆದವಂಗ, ಗುಡ್ಗಿ ತಿನ್ನೋದ ಮಂಜು ಪರ್ಗೋಡ, ಅಂದ್ರೆ ಹಿಂಗೆ ಸಮಸ್ಯೆ ಆಗತೈತಿ. ಅದಕ್ಕೆ ದಯವಿಟ್ಟು ಈಗ ಏನು ಕೂಡಿದಿರಲ್ಲ, ಒಬ್ಬೊಬ್ರ ಒಂದು ನಾಲ್ಕು ನಾಲ್ಕು ಮಂದಿ ಐದೈದು ಮಂದಿನ ಕೈ ಹಿಡ್ಕೊಂಡು ಜಕ್ಕೊಂಡ್ ಬಂದ್ರವೇ ನೀವು ಇಲ್ಲಿ ಒಂದು ಶಂಬರ್ ದೊನ್ಶೆ ಮಂದಿ ಕೂಡ್ತೀವಿ ನಾವು. ಅದಕ್ಕೆ ಈ ಥರ ಮಾಡ್ಬೇಕು. ಏನು ಮಂದಿನ ಕೂಡ್ಸೋದು ಏನು ಭಾಳ ಮಸಲತ್ತಿಲ್ಲ, ಬರೇ ನಾಲ್ಕು ನಾಲ್ಕು ಐದೈದು ಮಂದಿ ಒಬ್ಬೊಬ್ರು ಒಬ್ಬೊಬ್ರು ತಂದ್ರೆ ಬಿ ಏನು ಬೇಕಾದಾಗ್ತಿ. ಆದ್ರೆ ನಮ್ಮಲ್ಲಿ ಹೆಂಗಾಗೈತಿ ಬಿಡೋ ಮರ, ಎಲ್ಲಿ ಗುದ್ದಾಡ್ತೀವಿ ಏನ್ ಎಲ್ಲಾರ ಲೆಕ್ಕದಾಗ ನಮ್ದು ಆಗ್ತೈತಿ, ಏನ್ ನಾ ಒಬ್ಬ ಸಾಯದೇನು
ಭಾಳ.
ಕೊಂದೆವು.
ಲೈಟ್ ಹೋಗಿ ಬಂದ.
ಹಸರು ಶಾಲ್ ನಮ್ಮಲ್ಲಿ ದಂಡಿಂದ ಏನು ಐತಿ ಅದನ್ನ ಉಳಿಸ್ಕೊಂಡೆವು. ಅದಕ್ಕೆ ಇದ್ರದ್ದು ಏನೈತಿ ಸರ್, ನಾವು ಹೆಂಗಿರ್ಬೇಕಂತಂದ್ರೆ ಒಂದು ಒಗ್ಗಟ್ಟಾಗಿರುನು ಅಂತ ನಾ ಹೇಳತ್ತೇನೆ ಅಷ್ಟೇ, ಮತ್ತೇನಿಲ್ಲ. ಯಾಕಂದ್ರೆ ಇವತ್ತು ನಾವು ಒಗ್ಗಟ್ಟು ಆಗಲಿಲ್ಲ, ಯಾವುದೋ ಒಂದು ಸಮಸ್ಯೆ ಬರಲಿ, ಮತ್ತು ನಿಮಗೆ ದಯವಿಟ್ಟು ಯಾರೂ ಕೂಡ ಅಂಜಾಕ್ ಹೋಗ್ಬೇಡ್ರಿ, ಏನ ಮಾಡಬೇಡ್ರಿ. ನಮ್ಮ ನಂಬರ್ ಅಂತೂ ಎಲ್ಲರ ಕಡೆ ಐತಿ, ಗ್ರೂಪ್ದಾಗೂ ನಂಬರ್ ಐತಿ. ನಿಮಗೆ ಎನಿ ಟೈಮ್ ಏನೋ ಸಮಸ್ಯೆ ಬರಲಿ, ಒಂದು ಪೊಲೀಸ್ ಸ್ಟೇಷನ್ ಹಿಡಿದು ಏನೋ ಸಮಸ್ಯೆ ಬರಲಿ, ನಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಸಹಾಯಕ್ಕೆ ನಿಲ್ತೇನೆ ನಾ. ಅದಕ್ಕೆ ಈ ಥರ ಐತಿ ಈ ಒಂದು ರೈತ ಸಂಘ ಅನ್ನೋದ ರೈತರದ ಆಸ್ತಿ ಇದು. ಇದನ್ನ ನೀವು ಉಳ್ಸ್ಕೋಬೇಕು. ಇವತ್ತು ನಾ ಇದ್ದಾನು ಬೇಕಾದ್ರೆ ನಾಳೆ ನಾ ಹೋದ್ಯಾನು, ಮತ್ತೊಬ್ಬ ಯಾರೋ ಬಂದಿರ್ತಾರೆ ಇದನ್ನ ನಡ್ಸ್ಬೇಕಾದ್ರೆ. ಬಟ್ ಅವಾಗ ಇರೋರು ಯಾರ, ಮತ್ತು ರೈತರು ಇರೋರು. ಇದು ಹೆಂಗಂದ್ರೆ ಒಂದು ಇದೊಂದು ಇದು ಒಂದು ಇದನ್ನ ಇದ್ದಂಗೆ ಲೀಡರ್ ಸ್ಥಾನ, ಇವು ಚೇಂಜ್ ಆಗ್ತಿರ್ತಾವ, ಇವು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಚೇಂಜ್ ಆಗ್ತಾವ. ಬಟ್ ನೀವು ಉಳ್ಯಾವ್ರ ಖಾಯಂ, ನೀವು ಶಾಶ್ವತ ಉಳ್ಯಾವ್ರು. ನೀವು ಲೀಡರ್ಗಳು ಇದ್ದಾಗ ಯಾರು ಚಲೋ ಅದಾರು, ಯಾರು ಕೆಟ್ಟದಾರು, ಯಾವ ಲೀಡರ್ ನಾವು ಹಿಡ್ಕೋಬೇಕು, ಯಾರು ಯಾರು ಸಹಾಯ ತಗೋಬೇಕು, ಯಾರಿಂದ ನಮ್ಮ ಕೆಲಸ ಆಗ್ತಾವ, ಅದು ಎಲ್ಲರೂ ಕೂಡ ವಿಚಾರ ಮಾಡ್ಬೇಕು. ನೀವು ಕೆನಾಲ್ ನೀರಿಗೆ ಗುದ್ದಾಡ್ಬೇಕಾದ್ರೆ ಎಷ್ಟು ಒಂದು ಇಲ್ಲಂದ್ರೆ ಒಂದು ಐದ್ನೂರು ಐದ್ನೂರದಿಂದ ಆರ್ನೂರು ಜನ ಕೂಡ್ರಿ. ಆದ್ರೆ ನಮ್ಮಲ್ಲಿ ಆ ನೀರಿಗೆ ಎಷ್ಟು ಮಂದಿ ಒಂದು ಸಾವಿರದ ರೈತರ ಆ ನೀರಿಗೆ ಆ ಕೆನಾಲ್ ನೀರು ನಮ್ಮದು G L B C canal ಹಳಿ ಕೆನಾಲ್ ಬತ್ತಪ್ಪ ಅಂದ್ರೆ ಎಷ್ಟು ಮಂದಿ ರೈತರಿಗೆ ಅದು ಹೆಲ್ಪ್ ಐತಿ ಅದು.
ಲೆಕ್ಕ ಇಲ್ದೇನೆ ಉಣಿಸ್ತಾರ.
ಹಾಂ ಆಯ್ತು, ಈಗ ನಮ್ಮ ಊರಾಗ ಆಯ್ತು ಬರೀ ಒಂದು ಐದ್ನೂರು ಮಂದಿ ಅಟ್ಟ ರೈತರು ಅದಾರ್ರಿ.
ಅದು ಹತ್ತು ಸಾವಿರ ಮಂದಿಗೆ.
ಹದಿನಾಲ್ಕು ವಾರ್ಡ್ ಎಲ್ಲ ಸಂಬಂಧ.
ಆಯ್ತು, ಉಳ್ಕಿದಾರಲ್ಲ ಯಾರು?
ಹದಿನಾಲ್ಕು ವಾರ್ಡ್ ಎಲ್ಲ ಮಂದಿ ಉಣ್ಸೋದಲ್ಲ.
ಆಯ್ತಾ, ಉಳ್ಕಿದಾರಲ್ಲ ಯಾರು ಹಂಗಾರ?
ಹಾಂ, ಹ್ಞೂ, ಅಲ್ಲಿ ಒಟ್ಟು ಆರುನೂರು ಮಂದಿ ಕೊಡಿ.
ಅದಕ್ಕೆ ಎಲ್ಲರೂ ಕೂಡ್ರಿ,
ವೋಟಿಂಗ್ ಐತಿ ಹನ್ನೆರಡು ಸಾವಿರ.
ಹ್ಞೂ.
ಒಬ್ರಿಗೊಬ್ರು ಒಬ್ರು ಚರ್ಚೆ ಮಾಡಬೇಕು.